ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮ್ಗೆಲ್ಲರಿಗೂ ಸ್ವಾಗತ. ನೋಡಿ, ದೀಪಾವಳಿ ಹಬ್ಬದ ಪ್ರಯುಕ್ತ ಧನ ತ್ರಯೋದಶಿ ದಿವಸ, ಅಂದರೆ ದೀಪಾವಳಿ ಹಬ್ಬದ ಮೊದಲನೆಯ ದಿವಸದಲ್ಲಿ ನಾವು ಆಚರಣೆ ಮಾಡುವಂಥ ಯಮದೀಪಾರಾಧನೆಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಇದನ್ನು ಪ್ರತಿಯೊಬ್ಬರೂ ಕೂಡ ಈ ದೀಪಾರಾಧನೆ ಮಾಡಲೇಬೇಕು. ಹಾಗೆಯೇ ಅರ್ಥ ಮಾಡಿಕೊಂಡು ಈ ಒಂದು ದೀಪಾರಾಧನೆ ಮಾಡಬೇಕಾಗುತ್ತದೆ. ಹಾಗಾಗಿ ಇದು ತುಂಬ ವಿಶೇಷವಾದ ದೀಪಾರಾಧನೆ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೇನೆ. ಮೊದಲು ದೀಪದ ಬಗ್ಗೆ ತಿಳಿದುಕೊಳ್ಳೋಣಂತೆ. ಒಂದು ತಟ್ಟೆಯನ್ನು ತೆಗೆದುಕೊಳ್ಳಿ, ಎರಡು ವಿಳೆದೆಲೆ ತೆಗೆದುಕೊಳ್ಳಿ, ಅದರ ಮೇಲೆ ಉಪ್ಪನ್ನು ಹಾಕಬೇಕಾಗುತ್ತದೆ. ಒಂದು ದೀಪವನ್ನು ತೆಗೆದುಕೋಬೋದು. ಅಥವಾ ಚಿಕ್ಕ ಚಿಕ್ಕ ದೀಪ ಇತ್ತು ಅಂದರೆ ಅಂದರೆ ನೆಲದಲ್ಲಿ ಇರುತ್ತಲ್ಲ ದೀಪಗಳು, ಅದು ಅಂದರೆ ಎರಡು ದೀಪ ತೆಗೆದುಕೊಳ್ಳಿ, ಒಂದ್ರ ಮೇಲೆ ಒಂದು ದೀಪ ಇಡ್ಬೋದು. ಅಥವಾ ದೊಡ್ಡದಾದ ದೀಪ ಇದ್ದರೆ ಒಂದು ದೀಪವನ್ನು ಇಡ್ಬೋದು. ಈ ರೀತಿಯಾಗಿ ನೀವು ತೆಗೆದುಕೋಬೋದು. ಇದು ಮನೇಲಿರುವಂಥ ದೀಪದಿಂದನೇ ನೀವು ದೀಪಾರಾಧನೆ ಮಾಡಿ, ಅಥವಾ ಹೊಸದಿಂದ ತೆಗೆದುಕೊಂಡು ಬಂದರೂ ಪರವಾಗಿಲ್ಲ. ಆದರೆ ನೀವು ಯಾವುದೇ ದೀಪವನ್ನು ಉಪಯೋಗಿಸ್ಕೊಂಡ್ರೂ ಕೂಡ ಇದನ್ನು ನಾವು ಮತ್ತೆ ಉಪಯೋಗಿಸೋದಕ್ಕೆ ಬರೋದಿಲ್ಲ. ಈಗ ನೀವೇನು ದೀಪಾರಾಧನೆ ಮಾಡಿರ್ತೀರೋ ಅದರ ನಂತರದಲ್ಲಿ ನಾವು ಇದನ್ನು ನಾವು ಹೊರಭಾಗದಲ್ಲಿ, ಅಂದರೆ ಮನೆಯಿಂದ ಹೊರಗೆ ಯಾರು ತುಳಿಯದೇ ಇರುವಂಥ ಜಾಗದಲ್ಲಿ ಇಡಬೇಕಾಗುತ್ತದೆ. ಹಾಗಾಗಿ ನಿಮ್ಮ ಮನೆಯಲ್ಲಿರುವಂಥ ದೀಪವನ್ನೇ ಉಪಯೋಗಿಸ್ಕೋಬಹುದು. ನೋಡಿ, ಈ ಒಂದು ದೀಪಕ್ಕೆ ನೀವು ಅರಿಶಿಣ ಕುಂಕುಮ ಹಚ್ಚಬೇಕಾದ್ರೂ ಕೂಡ ನಾಲ್ಕು ಬೊಟ್ಟುಗಳನ್ನು ಇಡಬೇಕಾಗುತ್ತದೆ. ನಾನು ನಿಮಗೆ ಕಾಣಿಸ್ತಾ ಇರ್ಬೋದು, ತೋರಿಸ್ತಾ ಇದ್ದೇನೆ. ಅಲ್ಲಿ ನಾಲ್ಕು ಬೊಟ್ಟುಗಳನ್ನು ಮಾತ್ರ ಇಡಬೇಕು. ಈಗ ನಾವು ಬೇರೆ ದಿವಸ ಪೂಜೆಗಳಲ್ಲಿ ಮೂರು ಐದು ಬೊಟ್ಟುಗಳನ್ನ ಇಡ್ತಾ ಇರ್ತೇವೆ, ಆದರೆ ಯಮದೀಪಾರಾಧನೆಯಲ್ಲಿ ಮಾತ್ರ ನಾವು ನಾಲ್ಕೇ ಇಡಬೇಕು. ಹಾಗೆಯೇ ಈ ಯಮದೀಪಾರಾಧನೆಗೆ ವಿಘ್ನ ದೀಪ ಅಂತಲೂ ಕೂಡ ಕರೆಯುತ್ತಾರೆ. ಕಾರಣ ಏನಪ್ಪ ಅಂತಂದರೆ, ಯಮರಾಜ ಶಿವನಿಗೆ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಎದುರೋದಿಲ್ಲಂತೆ. ಹಾಗಾಗಿ ಶಿವನ ಮಗ ಗಣೇಶ ಆಗಿರೋದ್ರಿಂದ, ವಿಘ್ನ ನಿವಾರಕ ಆಗಿರೋದ್ರಿಂದ ವಿಘ್ನ ದೀಪ ಅಂತಲೂ ಕೂಡ ಕರೆಯುತ್ತಾರೆ. ಹಾಗೆಯೇ ಈ ದೀಪವನ್ನು ನಾವು ಯಾವೆಲ್ಲ ದಿನಗಳಲ್ಲಿ ಹಚ್ಚಬಹುದು ಅಂತಂದರೆ, ಮೊದಲನೇ ದಿವಸದಲ್ಲಿ ನಮಗೆ ಧನತ್ರಯೋದಶಿ ದಿವಸ, ಇದು ನಮಗೆ ಎಂದು ಬರುತ್ತದೆ ಅಂದರೆ ಹದಿನೆಂಟನೇ ತಾರೀಕು ಶನಿವಾರ ನಮಗೆ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಹತ್ತೊಂಬತ್ತನೇ ಹತ್ತೊಂಬತ್ತನೇ ತಾರೀಕು ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಐವತ್ತೆರಡು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಶನಿವಾರ ಸಂಜೆಯೇ ಆಗಿರುತ್ತದೆ. ಸಂಜೆಯ ಸಮಯ ಅಂತ ಬಂದಾಗ ಒಂದು ಐದು ಮುಕ್ಕಾಲು ಆರು ಗಂಟೆಯಿಂದ ಹಿಡಿದು ಒಂದು ಏಳು ಗಂಟೆ ಒಳಗೆ ನೀವು ಈ ಒಂದು ದೀಪಾರಾಧನೆ ಮಾಡಬೇಕಾಗುತ್ತದೆ. ಹಾಗೆಯೇ ಈ ದೀಪಾರಾಧನೆಗೆ ನೀವು ಮನೆಯಲ್ಲಿ ದೀಪಕ್ಕೆ ಉಪಯೋಗಿಸುವಂಥ ಎಣ್ಣೆ ಅಥವಾ ಎಳ್ಳೆಣ್ಣೆನ ಹಾಕಿದರೆ ತುಂಬಾ ಒಳ್ಳೆಯದು. ಹಾಗೆಯೇ ಈ ಒಂದು ದೀಪಾರಾಧನೆ ನೀವು ಧನತ್ರಯೋದಶಿ ದಿವಸ ಹಚ್ಚೋದಕ್ಕೆ ಆಗದೆ ಹೋದಾಗ, ಅಂದರೆ ಒಂದು ಪೀರಿಯಡ್ಸ್ ಪ್ರಾಬ್ಲಮ್ ಇರ್ಬೋದು, ಅಥವಾ ನೀವೇ ಒಂದು ಔಟ್ಸೈಡ್ ಹೋಗಿರ್ಬೋದು. ಹಾಗಾಗಿ ದೀಪಾವಳಿ ಹಬ್ಬದಲ್ಲಿ ಯಾವ ಒಂದು ದಿವಸದಲ್ಲಿ ನಾವು ಈ ದೀಪಾರಾಧನೆ ಮಾಡಬಹುದು ಅಂತಂದರೆ, ದೀಪಾವಳಿ ಅಮಾವಾಸ್ಯೆ ಬರುತ್ತಲ್ಲ, ಆ ಒಂದು ಸಮಯದಲ್ಲಿ ನಾವು ಈ ಒಂದು ದೀಪಾರಾಧನೆ ಮಾಡಬಹುದು. ನೋಡಿ, ಅದಕ್ಕೂ ಮೊದಲು ನಾನು ಈ ಬತ್ತಿಯ ಬಗ್ಗೆ ತಿಳಿಸ್ತಾ ಇದ್ದೇನೆ. ಇದನ್ನು ನಾವು ಮೂರು ಬತ್ತಿಯನ್ನಾಗಿ, ಮೂರು ದಿಕ್ಕುಗಳನ್ನು ನೋಡುವ ರೀತಿಯಲ್ಲಿ ಬತ್ತಿಯನ್ನು ಸಿದ್ಧತೆ ಮಾಡ್ಕೋಬೇಕು. ಯಾವ ರೀತಿ ಅಂದರೆ, ಎರಡು ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ಮಾಡಿ ನಾವು ಮೂರು ದಿಕ್ಕುಗಳು ನೋಡುವ ರೀತಿಯಲ್ಲಿ ನಾವು ಈ ಒಂದು ಬತ್ತಿಯನ್ನು ಇಡಬೇಕು. ಯಾವ್ಯಾವುದು ಅಂತಂದರೆ, ಒಂದು ಬತ್ತಿ ಆಯಸ್ಸು, ಮತ್ತೊಂದು ಬತ್ತಿ ಅಂದರೆ ಎರಡನೆಯ ಬತ್ತಿ ನಮಗೆ ಆರೋಗ್ಯ, ಮತ್ತು ಮೂರನೆಯ ಬತ್ತಿ ನಮಗೆ ಐಶ್ವರ್ಯ. ಇದಿಷ್ಟನ್ನು ನಾವು ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ಬತ್ತಿಯನ್ನು ಹಾಕಿ ನಾವು ಯಮ ಯಮರಾಜನ ಬಳಿ ನಾವು ಕೇಳ್ಕೋಬೇಕಾಗುತ್ತದೆ. ನಮಗೆ ದೇವರು ನಿನ್ನ ಆಶೀರ್ವಾದ ಬೇಕು, ನಮಗೆ ನಮಗೆ ಎಲ್ಲ ರೀತಿಯ ಒಂದು ಕಂಟಕಗಳು ಹೋಗಿ ನಮಗೆ ಮನೆಯಲ್ಲಿ ಯಾವಾಗಲೂ ಕೂಡ ಒಂದು ಸುಖ ಸಮೃದ್ಧಿ ಇರಬೇಕು ಅಂತ ನೀವು ಯಮರಾಜನಲ್ಲಿ ಕೇಳಿಕೊಂಡು ಈ ಒಂದು ದೀಪಾರಾಧನೆ ಮಾಡಬೇಕಾಗುತ್ತದೆ. ಇದರ ಬಗ್ಗೆ ಇನ್ನೂ ನಮಗೆ ಸಂಪೂರ್ಣ ಮಾಹಿತಿ ನೀವು ತಿಳ್ಕೊಂಡೇ ನೀವು ದೀಪಾರಾಧನೆ ಮಾಡಿ. ಹಾಗೆ ನಿಮಗೆ ನಾನು ಎಂದೆಲ್ಲ ಹಚ್ಚಬೇಕು ಅಂತ ಹೇಳ್ತಾ ಇದ್ದೆ. ಮೊದಲನೇ ದಿವಸ ಹಚ್ಬೋದು ಅಥವಾ ದೀಪಾವಳಿ ಅಮಾವಾಸ್ಯೆ ದಿವಸ ಹಚ್ಬೋದು. ದೀಪಾವಳಿ ಅಮಾವಾಸ್ಯೆ ನಮಗೆ ಇಪ್ಪತ್ತನೇ ತಾರೀಕು ಸೋಮವಾರ ಮಧ್ಯಾಹ್ನ ಪ್ರಾರಂಭವಾಗುತ್ತದೆ. ಅಂದು ಕೂಡ ನೀವು ಈ ದೀಪಾರಾಧನೆ ಮಾಡಬಹುದು. ಆ ಎರಡು ದಿವಸ ತಪ್ಪಿದ್ದಲ್ಲಿ ನಿಮಗೆ ಮೂರನೆಯ ದಿವಸ ಅಂತಂದರೆ ಯಮದ್ವಿತೀಯ ಆವತ್ತು ಅದು ಎಂದು ಬರುತ್ತದೆ ಅಂತಂದರೆ ಈಗ ಬಲಿಪಾಡ್ಯಮಿ ಆಚರಣೆ ಮಾಡ್ತಿರಲ್ಲ, ನಂತರದ ದಿವಸದಲ್ಲಿ ನಮಗೆ ಅಂದರೆ ದೀಪಾವಳಿ ಹಬ್ಬದ ಐದನೇ ದಿವಸದಲ್ಲಿ ನಮಗೆ ಈ ಒಂದು ದಿನಗಳು ಬರುತ್ತದೆ. ಇದು ಏನು ವಿಶೇಷತಪ್ಪ ಅಂತಂದರೆ ಅವತ್ತಿನ ದಿವಸ ಈ ಯಮದ್ವಿತೀಯ ದಿವಸವನ್ನು ನಾವು ಭಗಿನಿ ಹಸ್ತ ಭೋಜನ ಅಂತಲೂ ಕೂಡ ಕರಿತೇವೆ. ಅಂದರೆ ಅಂದಿನ ದಿವಸ ಯಾರಿಗೆಲ್ಲ ಅಣ್ಣ ತಮ್ಮಂದಿರ್ತಾರೆ ಅವ್ರನ್ನ ಮನೆಗೆ ಕರೆದು ಅವರಿಗೆ ಬೆನ್ನಿಗೆಲ್ಲನೂ ಎಣ್ಣೆ ಹಚ್ಚಿ ಅವರಿಗೆ ಸ್ನಾನ ಮಾಡಿಸಿ ಅವ್ರಿಗೆ ಇಷ್ಟವಾದ ಆ ಒಂದು ಆಹಾರವನ್ನು ಸಿದ್ಧತೆ ಮಾಡಿ, ಅಂದರೆ ಹಬ್ಬದ ಅಡುಗೆಯನ್ನು ಸಿದ್ಧತೆ ಮಾಡಿ ಅವರಿಗೆ ಊಟವನ್ನು ಬಡಿಸಿ ಅವರು ತೃಪ್ತಿ ಆದ ನಂತರದಲ್ಲಿ ಅವರಿಂದ ಆಶೀರ್ವಾದ ತೆಗೆದುಕೊಂಡು ನಂತರದಲ್ಲಿ ನೀವು ಸಂಜೆಯ ಸಮಯದಲ್ಲಿ ನೀವು ಈ ಒಂದು ದೀಪಾರಾಧನೆ ಮಾಡಬೇಕಾಗುತ್ತದೆ. ಈ ದೀಪಾರಾಧನೆ ಯಾವಾಗಲೇ ಮಾಡಲಿ, ನಾವು ಯಾವತ್ತೇ ಮಾಡಿದ್ರೂ ಕೂಡ ಸಂಜೆಯ ಸಮಯದಲ್ಲಿ ನಾವು ಮಾಡಬೇಕಾಗುತ್ತದೆ. ನೋಡಿ, ದೀಪಾರಾಧನೆಗೆ ನಾನು ಹೂವಿಂದ ಅಲಂಕಾರ ಮಾಡಿದ್ದೇನೆ. ನಂತರದಲ್ಲಿ ನಾವು ಏನು ಮಾಡಬೇಕಪ್ಪ ಅಂತಂದರೆ ಮೊದಲು ನಾವು ಇದನ್ನು ನಾವು ತಿಳ್ಕೊಬೇಕಾಗಿರುವಂಥದ್ದು ಇಲ್ಲೇ ನೋಡಿ. ಇದನ್ನು ನಾವು ಮನೆ ಒಳಗೆ ಹಚ್ಚೋದಕ್ಕೆ ಬರೋದಿಲ್ಲ. ಮನೆ ಒಳಗೆ ನೀವು ಹಚ್ಚಿದ್ದೇ ಆದಲ್ಲಿ ಯಮರಾಜನನ್ನು ನಾವು ಮನೆ ಒಳಗೆ ಕರೆದಂತೆ ಆಗುತ್ತದೆ. ಹಾಗಾಗಿ ನೀವು ಇದನ್ನು ಮನೆಯ ಹೊರಭಾಗದಲ್ಲಿ ಹೊಸ್ತಿಲ ಬಳಿ ನಾವು ಈ ಒಂದು ದೀಪಾರಾಧನೆ ಮಾಡಬೇಕು. ಅದು ಯಾವ ರೀತಿ ಅಂತಂದರೆ ನೀವು ಹೊಸ್ತಿಲ ಪಕ್ಕದಲ್ಲಿ ನೀವು ನೆಲದ ಮೇಲೆ ಸ್ವಲ್ಪ ಮಟ್ಟಿಗೆ ಅರಿಶಿಣವನ್ನು ನೀರಿನಲ್ಲಿ ಕಲಸಿ ಚೆನ್ನಾಗಿ ಅರಿಶಿಣವನ್ನು ನೆಲದ ಮೇಲೆ ಹಚ್ಚಿ ಅದ್ರ ಮೇಲೆ ನೀವು ಒಂದು ಕುಬೇರ ರಂಗೋಲಿಯನ್ನು ಹಾಕಿ ನಂತರದಲ್ಲಿ ನಾವು ಈಗೇನು ನಾವು ದೀಪಾರಾಧನೆ ತಟ್ಟೆಯನ್ನು ಸಿದ್ಧತೆ ಮಾಡ್ಕೊಂಡಿದ್ದೇವೆ ಆ ಒಂದು ದೀಪಾರಾಧನೆ ತಟ್ಟೆಯನ್ನು ಇಡಬೇಕು. ಹಾಗೂ ಇದನ್ನು ನಾವು ಯಾವ ದಿಕ್ಕಿನಲ್ಲಿ ಇಡಬೇಕು ನೋಡಿ, ಅದು ಇಂಪಾರ್ಟೆಂಟ್ ನಮಗೆ. ದಕ್ಷಿಣಾಭಿಮುಖವಾಗಿ ಅಂದರೆ ದಕ್ಷಿಣ ದಿಕ್ಕನ್ನು ನೋಡುವ ರೀತಿಯಲ್ಲಿ ನಾವು ಈ ಒಂದು ದೀಪವನ್ನು ಹಚ್ಚಬೇಕಾಗುತ್ತದೆ. ನೀವು ಪೂರ್ವಾಭಿಮುಖವಾಗಿ ಕೂತ್ಕೊಳ್ಳಿ. ಆ ಒಂದು ದೀಪವನ್ನು ನಾವು ದಕ್ಷಿಣಾಭಿಮುಖ, ದಕ್ಷಿಣವನ್ನು ನೋಡುವ ರೀತಿಯಲ್ಲಿ ನಾವು ಈ ದೀಪಾರಾಧನೆ ಮಾಡಬೇಕು. ಹಾಗೆ ಈ ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ನಾವು ಹಾಗೆ ದೀಪಾರಾಧನೆ ಮಾಡಬಾರ್ದು. ನಾವು ಯಮದೀಪನ ಯಮದೀಪ ಹಚ್ಚುವಂಥ ಸಂದರ್ಭದಲ್ಲಿ ಮಂತ್ರವನ್ನು ಹೇಳಿಕೊಂಡು ನಾವು ಈ ದೀಪಾರಾಧನೆ ಮಾಡಬೇಕಾಗುತ್ತದೆ. ನೋಡಿ, ಸು ಒಂದು ಈ ಒಂದು ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ಹೇಳಿಕೊಳ್ಳುವಂಥ ಮಂತ್ರ ಯಮಗಾಯತ್ರಿ ಮಂತ್ರವಾಗಿರುತ್ತದೆ. ಓಂ ಸೂರ್ಯಪುತ್ರಾಯ ವಿದ್ಮಹೇ ಮಹಾಕಾಲಾಯ ಧೀಮಹಿ ತನ್ನೋ ಯಮ ಪ್ರಚೋದಯಾತ್. ಈ ಮಂತ್ರವನ್ನು ನೀವು ಒಂದು ಮೂರು ಬಾರಿ ಅಥವಾ ಐದು ಬಾರಿ ಹನ್ನೊಂದು ಬಾರಿ ನೀವು ದೀಪ ಹಚ್ಚುವರೆಗೂ ನೀವು ಈ ಒಂದು ಮಂತ್ರವನ್ನು ಹೇಳಿಕೊಂಡು ನೀವು ಈ ಒಂದು ದೀಪಾರಾಧನೆ ಮಾಡಬೇಕಾಗುತ್ತದೆ. ಈ ದೀಪಾರಾಧನೆಯನ್ನು ನೀವು ಇವ ಎಂದು ಮಾಡ್ತೀರಂದ್ರೆ, ಈಗ ಮೊದಲನೇ ದಿವಸ ಧನತ್ರಯೋದಶಿ ದಿವಸ ಮಾಡ್ತೀರಂದ್ರೆ ಒಮ್ಮೆ ಒಟ್ಟಿನಲ್ಲಿ ದೀಪಾವಳಿಯಲ್ಲಿ ಒಮ್ಮೆ ಮಾಡಿದರೆ ಸಾಕು. ಯಾವತ್ತಾದರೂ ದಿವಸದಲ್ಲೂ ಮಾಡಿದ್ರು ಕೂಡ ಅದು ಆ ಕೊನೆ ಪಕ್ಷದಲ್ಲಿ ನಿಮಗೆ ಒಂದು ಗಂಟೆನಾದರೂ ಉರಿಯೋ ರೀತಿಯಲ್ಲಿ ನೀವು ಒಂದು ದೀಪವನ್ನು ಹಚ್ಚಿ. ಹಾಗೆಯೇ ಇದನ್ನು ಯಾರು ಮಾಡಬೇಕು ಅಂದರೆ ತುಂಬ ಆರೋಗ್ಯವಾಗಿರುವಂಥವರೇ ಈ ಒಂದು ದೀಪಾರಾಧನೆ ಮಾಡಬೇಕು. ಅಂದರೆ ಆರೋಗ್ಯದಲ್ಲಿ ಸ್ವಲ್ಪ ಕಷ್ಟ, ಅಂದರೆ ಹೆಚ್ಚು ಕಡಿಮೆ ಇರುವಂಥವರು, ತುಂಬ ಕಷ್ಟಪಡ್ತಾ ಇರುವಂಥವರಾಗಿರ್ಬೋದು ಅಥವಾ ಪುಟ್ಟ ಮಕ್ಕಳಾಗಿರ್ಬೋದು, ಇಂಥರೆಲ್ಲ ಹಚ್ಚೋದಕ್ಕೆ ಬರೋದಿಲ್ಲ. ಹಾಗೆ ಗರ್ಭಿಣಿಯರು, ಬಾಣಂತಿಯರು ಇವ್ರು ಯಾರೂ ಕೂಡ ದೀಪಾರಾಧನೆ ಮಾಡೋದಕ್ಕೆ ಬರೋದಿಲ್ಲ. ಆದಷ್ಟು ಆರೋಗ್ಯವಾಗಿರುವಂಥವ್ರು ಮನೆಯಲ್ಲಿ ಯಾರಾದರೂ ಒಬ್ಬರು ಹಚ್ಚಿದರೆ ಅಷ್ಟೇ ಸಾಕು. ಹಾಗೆಯೇ ಪುಟ್ಟ ಮಕ್ಕಳಿದ್ದರೆ ಮನೆ ಹತ್ರ ಮನೆಯಲ್ಲಿ ಈ ಒಂದು ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ಹತ್ರನೂ ಕೂಡ ಬಿಡೋದಕ್ಕೆ ಹೋಗಬೇಡಿ. ಈ ದೀಪಾರಾಧನೆ ಮುಗಿದ ಮೇಲೆ ನೀವು ಈ ದೀಪವನ್ನು ಏನು ಮಾಡ್ಬೇಕಂದ್ರೆ ಅಂದಿನ ದಿವಸ ಹಾಗೆ ಬಿಟ್ಬಿಡಿ. ನಂತರದ ದಿವಸ, ಈಗ ನೀವು ಶನಿವಾರ ದೀಪಾರಾಧನೆ ಮಾಡಿದಿರಿ ಅಂದರೆ ಭಾನುವಾರ ಬೆಳಗ್ಗೆ ಅದನ್ನು ತೆಗೆದು ಆ ದೀ ಕೆಳಗಿನ ತಟ್ಟೆಯನ್ನು ತೆಗೆದಿಟ್ಕೊಳ್ಳಿ. ಆಮೇಲೆ ಅದರೊಳಗಿರುವಂಥ ಉಪ್ಪನ್ನು ನೀವು ಬೇಕಾದ್ರೆ ಸ್ವಲ್ಪ ನೀರಿನಲ್ಲಿ ಕರಗಿಸಿ ಅದನ್ನು ಗಿಡಗಳಿಗೆ ಹಾಕಬಹುದು. ವಿಳೆದೆಲೆ, ಉಪ್ಪು, ಆಮೇಲೆ ದೀಪಾರಾಧನೆ ಏನು ಮಾಡಿರ್ತೀರ ದೀಪ ಅಷ್ಟನ್ನೂ ನೀವು ತೆಗೆದುಕೊಂಡು ಹೋಗಿ ಯಾರೂ ತುಳಿಯದೇ ಇರುವಂಥ ಜಾಗದಲ್ಲಿ ಇಟ್ಬಿಟ್ಟು ಬಂದರೆ ಅಷ್ಟೇ ಸಾಕು. ಅಲ್ಲಿಗೆ ನಮಗೆ ಯಮ ದೀಪಾರಾಧನೆ ಮಾಡಿದಂತಾಗುತ್ತದೆ. ಈ ಯಮ ದೀಪಾರಾಧನೆ ಮಾಡುವ ಕಾರಣ ಏನಪ್ಪ ಅಂತಂದರೆ ಅಪಮೃತ್ಯು ನಿವಾರಣೆ. ಅಂದರೆ ಚಿಕ್ಕ ಪುಟ್ಟದಕ್ಕೂ ಬೀಳ್ತಾ ಇರುವಂಥದ್ದು ಅಥವಾ ತುಂಬ ಕೆಟ್ಟ ಕನಸುಗಳು ಬೀಳ್ತಾ ಇರುವಂಥದ್ದು ಈ ರೀತಿಯೆಲ್ಲ ಇದ್ದಾಗ ಇದಕ್ಕೆ ಅಪಮೃತ್ಯು ನಿವಾರಣೆ ಅಂತ ಅಂತಾರೆ. ಹಾಗೆ ಆಯುರ್ವೃದ್ಧಿ ಅಂದರೆ ಆಯಸ್ಸನ್ನು ಹೆಚ್ಚು ಮಾಡಿಕೊಳ್ಳುವಂಥದ್ದು, ಪಿತೃಗಳಿಗೆ ತೃಪ್ತಿ ಆಗುವಂಥದ್ದು. ಈಗಾಗಲೇ ನಿಮಗೆ ಹೇಳಿದ್ದೇನೆ, ದೀಪಾವಳಿ ಅಮಾವಾಸ್ಯೆ ದಿವಸ ನಮಗೆ ಪಿತೃಗಳು ಬರ್ತಾರೆ. ಆ ಒಂದು ಸಂದರ್ಭದಲ್ಲಿ ನೀವು ಈ ದೀಪಾರಾಧನೆ ಮಾಡಬಹುದು. ಧನಧಾನ್ಯ ಸಮೃದ್ಧಿ ಮತ್ತು ಮನೆಯ ದಕ್ಷಿಣ ದಿಕ್ಕಿನಲ್ಲಿ ಯಾವಾಗಲೂ ಕೂಡ ಶಾಂತಿ ಮತ್ತು ಶಕ್ತಿ ಸ್ಥಿರವಾಗಿರುತ್ತದೆ ಅಂದರೆ ಯಮ ಯಮನ ದಿಕ್ಕಾಗಿರುತ್ತದೆ. ಹಾಗಾಗಿ ಅವನ ಯಮನನ್ನು ನಾವು ತೃಪ್ತಿಪಡಿಸೋದಕ್ಕೋಸ್ಕರ ನಾವು ಈ ಒಂದು ದೀಪಾರಾಧನೆ ಮಾಡುತ್ತೇವೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಎಲ್ಲರೂ ಕೂಡ ಈ ಒಂದು ದೀಪಾರಾಧನೆ ಆಚರಣೆ ಮಾಡಿ ನಮಗಿದು ವರ್ಷಕ್ಕೊಮ್ಮೆ ಮಾತ್ರ ಸಿಗುವಂಥದ್ದು. ದೀಪಾವಳಿ ಧನ ತ್ರಯೋದಶಿ ದಿವಸ, ದೀಪಾವಳಿ ಅಮಾವಾಸ್ಯೆ ದಿವಸ, ಹಾಗೆಯೇ ಅಮಾವಾಸ್ಯೆಯಾಗಿ ಎರಡನೇ ದಿವಸ ಅಂದರೆ ಯಮದ್ವಿತೀಯ ದಿವಸ. ನಮಗೆ ಇನ್ನೂ ಸರಳವಾಗಿ ಹೇಳ್ಬೆ ಹೇಳ್ಬೇಕು ಅಂತಂದರೆ ಬಲಿಪಾಡ್ಯಮಿಯ ನಂತರದ ದಿವಸದಲ್ಲಿ ಆ ಒಂದು ದಿವಸದಲ್ಲಿ ನೀವು ಈ ಒಂದು ಯಮ ದೀಪಾರಾಧನೆ ಮಾಡಬಹುದು. ಇದನ್ನು ನಾನು ಯಾವ ರೀತಿ ಮಾಡಬೇಕು, ಮಂತ್ರಗಳು ಪ್ರತಿಯೊಂದ್ರ ಬಗ್ಗೆನೂ ಮಾಹಿತಿ ಕೊಟ್ಟಿದ್ದೇನೆ. ಹಾಗಾಗಿ ದಯವಿಟ್ಟು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ತಿಳಿದುಕೊಂಡು ಈ ಒಂದು ದೀಪಾರಾಧನೆ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲಿ ನಾನು ಇನ್ನೂ ನಿಮಗೆ ತುಂಬ ವಿಚಾರಗಳು ತಿಳಿಸ್ಕೊಡುವಂಥದ್ದಿದೆ. ದೀಪಾವಳಿ ಹಬ್ಬದ ಬಗ್ಗೆ ಎಲ್ಲದರ ಬಗ್ಗೆ ಕೂಡ ಮಾಹಿತಿ ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ಯಮದೀಪದ ಬಗ್ಗೆ ಕೊಟ್ಟಂಥ ಮಾಹಿತಿ ಹೇಗಿತ್ತು ಅಂತೇಳಿ ಅದರ ಫಲಗಳ ಬಗ್ಗೆನೂ ಕೂಡ ತಿಳಿಸ್ಕೊಟ್ಟಿದ್ದೇನೆ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.